ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to Megha Jagi Vlogs. ಎಲ್ಲರೂ ಹೇಗಿದ್ದೀರಾ? ಒಪ್ಪೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಮೊನ್ನೆ ಹಾಕಿದ್ದ ವಿಡಿಯೋದ ಪಾರ್ಟ್ 2 ಬ್ಲಾಗ್ ಆಗಿರುತ್ತೆ. ಅಂದರೆ ಲೆಂತ್ ಇತ್ತು, ಸೊ ಅದಕ್ಕೆ ಈ ವಿಡಿಯೋ ತುಂಬಾ ಚೆನ್ನಾಗಿದೆ, ತುಂಬ ತುಂಬ ತುಂಬಾ ಚೆನ್ನಾಗಿದೆ. ನೋಡಿ ಬೇಕಾದ್ರೆ ನೀವು ಎಂಜಾಯ್ ಮಾಡ್ತೀರಾ.
ಇಷ್ಟು ನೋಡಿದ್ವು. ಆಮೇಲೆ ಬೆಳಬೆಳಗ್ಗೆನೆ ಬಂದ್ವು ಅಲ್ವಾ, ಸೊ ಅದಕ್ಕೆ ಕಾಫಿ ಮಾಡ್ಕೊಳ್ಳೋಣ ಅಂತ ಕಾಫಿ ಪೌಡರ್ ಎಲ್ಲ ತಗೊಬಂದಿದ್ದೀವಿ. ಸೊ ಅದನ್ನು ಮಾಡ್ಕೊಳ್ಳೋಣ. ಇನ್ನು ನನ್ನ ಇಬ್ಬರು ತಮ್ಮದಿರು ಬಂದಿಲ್ಲ, ಮಾರ್ನಿಂಗ್ ಮಾರ್ನಿಂಗ್ ಬ್ಯುಸಿ. ಅವರು ರೊಟೀನು ತೋರಿಸ್ತೀನಿ ನಾನು, ಮಾರ್ನಿಂಗ್ ಹೆಂಗೆ ಬ್ಯುಸಿ ಇರ್ತಾರೆ, ಏನು ಮಾಡ್ತಾರೆ ಅಂತ. ಸೊ ಬನ್ನಿ ಇವಾಗ ಮುಂದೆ ಇನ್ನೊಂದು ತೋಟ ಇದೆ, ಅಲ್ಲೋಗೋಣ. ಬಾರಕ್ಕ. ಎಷ್ಟು ನವಿಲುಗಳು ಕಿರುಚ್ತಾ ಇದ್ದಾವೆ ಕೇಳಿಸ್ಕೊಳ್ಳಿ ಹಂಗೆ. ಸನ್ರೈಸ್ ಆಗಿದೆ ಇವಾಗ. ಅಲ್ಲಿ ನವಿಲ್ಗರಿ ಸಿಕ್ಕಿದ್ದು ತುಂಬ ಖುಷಿ ಆಯಿತು ನನಗೆ. ಬ್ಯಾಂಗ್ಳೂರಿಗೆ ತಗೊಂಡು ಹೋಗ್ತೀನಿ ನನ್ನ ಮಗನ ಕೊಡೋಕ್ಕೆ. ಮಲ್ಕೊಂಡಿದ್ದಾನೆ ಅವನು, ಅವನನ್ನು ಬಿಟ್ಬಿಟ್ಟು ಬಂದಿದ್ದೀವಿ. ಅವನೇನಾರು ಬಂದರೆ ಇಲ್ಲಿ ಎತ್ಕೊಂಡೇ ಸುತ್ತಾಡಬೇಕಾಗುತ್ತೆ. ಆ್ಯಕ್ಚುಲಿ ಮಳೆ ಎಲ್ಲ ಬಂತಲ್ವ, ಸೊ ಅದಕ್ಕೆ ಫುಲ್ಲು ಇದು ತುಂಬ್ಕೊಂಡ್ಬಿಟ್ಟಿದೆ. ಬಟ್ ಹಸ್ರಾಗಿದೆ, ಚೆನ್ನಾಗಿದೆ. ಇನ್ನು ಭತ್ತದ ಗದ್ದೆ ಇದೆ, ಅದನ್ನು ತೋರಿಸ್ತೀನಿ ಬನ್ನಿ. ಇಲ್ಲಿ ಪೈಪ್ ಕಾಣಿಸ್ತಿದೆಯಲ್ಲ, ಇದಕ್ಕೆ ತೋಟ ಕನ್ನಿ ನೀರಾವರಿ ಮಾಡ್ತಾರಲ್ಲ, ಆ ಪೈಪ್ ಇದು. ಇಲ್ಲೊಂದು ತೋಟ ಇದೆ ಚಿಕ್ಕದಿನ್ನ, ಇದನ್ನ ಫಸಲು ಬಂದಿಲ್ಲ, ಹಾಕಿದ್ದಾರೆ. ಇಲ್ಲೂ ಬದನೆಕಾಯಿ ಗಿಡನ ಹಾಕಿದ್ದಾರೆ. ಬದನೆಕಾಯಿ ಇಲ್ಲಿ ಕಾಯಿ ಇಲ್ಲಿದೆ ನೋಡಿ, ಬದನೆಕಾಯಿ ಆಲ್ಮೋಸ್ಟ್ ಕಟಾವಾಗಿದೆ ಇಲ್ಲಿ. ಸೊ ಹಂಗಾಗಿ ಬದನೆಕಾಯಿ ಇಲ್ಲ. ನೋಡಿದ್ಯಾ? ನೋಡಿ ವಿಡಿಯೋ ಮಾಡ. ಆ ಕಡೆ ತಡಿಯೇ. ಆಗ ಮತ್ತೆ ಜಂಪ್ ಮಾಡಬೇಕು ಆ ಕಡೆ ಈ ಕಡೆ ಕಾಲು ಹಾಕೊಂಡು.
ನಾನು ಆರಾಮ್ಸೆ.
ಕಾಫಿ ಮಾಡ್ಕೊಳ್ಳೋಣ, ಕಾಫಿ ಮಾಡ್ಕೊಳ್ಳೋಕ್ಕೆ ಅಂತ ತೊಗೊಬಂದಿದ್ದೀನಿ. ಈಗ ಜಂಪ್ ಮಾಡುವ ಕಾರ್ಯಕ್ರಮ ಬನ್ನಿ. ನನಗಂತೂ ಎಷ್ಟು ಖುಷಿ ಆಗ್ತಿದೆ ಅಂದರೆ ತುಂಬ, ಆಲ್ಮೋಸ್ಟ್ ಒಂದು 5 ಮಂತ್ ಆಯಿತು. ಲಾಸ್ಟ್ ಟೈಮ್ ಬಂದರೂ ಹೊಲ್ದ ಹತ್ರ ಏನು ಬಂದಿರಲಿಲ್ಲ, ಬಟ್ ಇವತ್ತು ಬಂದಿದ್ದೀನಲ್ಲ, ಸಖತ್ತಂದ್ರೆ ಸಖತ್ ಖುಷಿ ಆಗ್ತಾಯಿದೆ. ಹೊಲ ಎಲ್ಲ ನೋಡಿ ಗ್ರೀನಾಗಿದೆ. ಸೊ ಇವಾಗ ಕಾಫಿ ಮಾಡ್ಕೊಳಕ್ಕೆ ಹೋಗೋಣ ಬನ್ನಿ. ಸ್ಟೋರೇಜ್ ಬೇರೆ ಫುಲ್ ಫುಲ್ ಅಂತ ಬರ್ತದೆ, ಏನಕ್ಕೆ ಅಂತಲೇ ಗೊತ್ತಾಗ್ತಾ ಇಲ್ಲ. ಸ್ಟೋರೇಜ್ ಫುಲ್ ಫುಲ್ ಆಗ್ತಾಯಿದೆ. ಅದನ್ನೇನೇನೋ ಡಿಲೀಟ್ ಮಾಡೋದು ಮತ್ತೆ ಮಾಡೋದು. ಇವಾಗ ಲಾಸ್ಟ್ ಅಗ್ರೆಗೆ ಹೋಗ್ಬಿಟ್ಟು ಶಾಪಿಗೆ ತೊಗೊಂಡೋಗಿ ತೋರಿಸಿ ಏನಾಗಿದೆ ಅಂತ ಮಾಡ್ತೀನಿ. ಎಲ್ರಿಗೂ ನನ್ನ ವೀಡಿಯೋಸ್ಗಳು ಇಷ್ಟ ಆಗ್ತಿದೆ ಅಂತ ಅಂದ್ಕೊತೀನಿ. ಪ್ಲೀಸ್ ನಿಮ್ಗೆಲ್ಲರಿಗೂ ನನ್ನ ವೀಡಿಯೋಸ್ ಇಷ್ಟ ಆಗ್ತಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ಗಳನ್ನ ನೋಡಿ. ಇವಾಗ ನೆಕ್ಸ್ಟು ನಾವು ಕಾಫಿ ಮಾಡೋಕೆ ಹೋಗ್ತಾ ಇದ್ದೀವಿ, ಬನ್ನಿ ಕಾಫಿ ಮಾಡ್ಕೊಂಡು ಕುಡಿಯೋಣ. 1 2 3.
ಇಲ್ಲಿ ಒಂದೊಂದು ಹೊಲಕ್ಕೂ ಈ ಥರ ಏನಪ್ಪ ಇದು ಏನಂತಾರೆ ಇದಕ್ಕೆ,
ನೀರುಳ್ಳಿ ಅಂತ ಮಾಡೋದು.
ನೀರು ಹಾಕೋದಕ್ಕೆ ಅಂತ ಪೈಪ್ ಎಲ್ಲಿಂದ ಬೋರ್ ಇರುತ್ತೆ, ಆ ಬೋರ್ ಇದ್ರೆ ಅಲ್ಲಿ ತೋರಿಸಿದ್ನಲ್ಲ, ಆ ಬೋರಿಂದ ಇಲ್ಲಿಗೊಂದು ಪೈಪ್ ಕೊಡ್ಕೊಂಡು ಇಲ್ಲಿ ನೀರು ಹತ್ತತ್ರಕ್ಕೆ ನೀರು ಬರೋ ಥರ ಮಾಡ್ಕೊಂಡಿರ್ತಾರೆ. ಐಸ ನಾನು ಟ್ರಕ್ಕಿಂಗ್ ಹೋಗಿದ್ದೆ ಗೊತ್ತಾ, ಆ ಥರ ಫೀಲ್ ಬರ್ತಾ ಇದೆ. ಇದು ಹಂಗೆ ಇದೆ, ನಮ್ಮ ಹೊಲ ಹಂಗೆ ಇರೋದು ಆ್ಯಕ್ಚುಲಿ, ಗದ್ದೆ ಎಲ್ಲ. ಫಸ್ಟು ಇಲ್ಲಿ ಯಾವ ತೋಟ ಇದೆ, ಇಲ್ಲಿ ಈ ಕಡೆ ಎಲ್ಲ ತೋಟ ಇದೆಯಲ್ಲ ಮೇಲೆ, ಈ ತೋಟದ ಹತ್ರ ಎಲ್ಲ ಅವಾಗ ಗದ್ದೆ ಮಾಡಿದ್ದು. ಎಳ್ಳಿಕಾಯಿ ಮರ ತುಂಬ ಬಿಡುತ್ತೆ ಆ್ಯಕ್ಚುಲಿ. ಚೀಲ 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 ಎಲ್ಲ ಕೊಡ್ತಾರೆ ನಮ್ಮಪ್ಪ ಎಳ್ಳಿಕಾಯಿನ.
ಬೈಕ್ ತಗೊಂಡು ಓಡ್ಬೇಕು ಬಿಡಲ್ಲ ತಾತ.
ನೋಡಿ ಬೆಳಗ್ಗೆನೆ ಸೀರಿಯಸ್ ಆಗಿ ಎಷ್ಟು ಚೆನ್ನಾಗಿರುತ್ತಲ್ವ ಇಲ್ಲಿ ತೋಟ ಎಲ್ಲ ಓದಾಡ್ಕೊಂಡು. ನನ್ನ ಮಗನ ಕರ್ಕೊಂಬಂದಿದ್ರೆ ಇನ್ನೂ ಎಂಜಾಯ್ ಮಾಡೋನು, ಬಟ್ ಏನು ಮಾಡೋದು, ಅವನು ಇಲ್ಲೆಲ್ಲ ಎತ್ಕೊಂಡು ಓಡಾಡೋಕ್ಕಾಗಲ್ಲ, ಒಂದು ಕಡೆ ನಿಲ್ಲಲ್ಲ ಅವನು, ಭಯ ಆಗತ್ತೆ. ಅದಕ್ಕೆ ಇದೆಲ್ಲ ಇಷ್ಟೆಲ್ಲ ನಮ್ಮದೇ. ಮತ್ತು ಈ ಕಡೆನೂ ಅಷ್ಟೇ, ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಒಂದು ಬೌಂಡ್ರಿ ಇದೆ ಅಷ್ಟು, ಒಂದು 16 ಎಕರನ ಇದೆ ಅನಿಸುತ್ತೆ, ಕರೆಕ್ಟಾಗಿ ಗೊತ್ತಿಲ್ಲ. ಆಮೇಲೆ ಅದನ್ನು ಕೇಳ್ಬಿಟ್ಟು ಹೇಳ್ತೀನಿ. ನೋಡಿ ಅಲ್ಲಿಂದ ಅಲ್ಲಿ ಮೇಲೆ ನಿಲ್ಸ್ತಾರೆ ಅಲ್ವಾ, ಅಲ್ಲೂ ಅಷ್ಟೇ. ಇಲ್ಲಿ ಸೀಬೆಹಣ್ಣಿನ ಮರ ಇದೆ, ಇಲ್ಲೆರಡು ಟಬ್ಬಲ್ಲಿ ನೀರು ತುಂಬಿಟ್ಟಿದ್ದಾರೆ, ಹಸುಗಳಿದೆ ನಮ್ಮ ಮನೇಲಿ ಆಯಿತಾ. ಸೊ ಅದಕ್ಕೋಸ್ಕರ ಇಲ್ಲಿ ಹಾಕಿಟ್ಟಿದ್ದಾರೆ. ರೈತರು ಮಕ್ಕಳಂತ ಹೇಳ್ಕೊಳ್ಳೋದಕ್ಕೆ ನನಗೇನು ಅಂಜಿಕೆ ಇಲ್ಲ. I am happy for that. ಆಮೇಲೆ ಬಾಳೆ ಗಿಡ ಹಾಕಿದ್ದಾರೆ. ಈ ಬಾಳೆದೆಲೆಗೇನು ತೊಂದರೆ ಇಲ್ಲ, ಹಣ್ಣಿಗೂ ತೊಂದರೆ ಇಲ್ಲ. ಆ್ಯಕ್ಚುಲಿ ಹಣ್ಣು ಎಷ್ಟೊಂದು ಬಿಡ್ತಾ ಇರುತ್ತೆ ನಮ್ಮ ಮನೇಲಿ. ಇಲ್ಲಿ ಎರಡು ಮಾವಿನ ಗಿಡ ಇದೆ, ಅಲ್ಲೇ ಕಾಫಿ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ವಿ.
ತಾತ, ಇದು ನಮ್ದೆಯಾ ಗದ್ದೆ?
ಇಲ್ಲಿ ಕ್ಲೀನಾಗಿದೆ.
ಅಷ್ಟಪ್ಪ ಎಂತಕಪ್ಪ?
ಆಮೇಲೆ ಈ ಮರ ಕತ್ತಿರೋದ್ರಿಂದ ಏನು ನೆನಪಾಗ್ತಿದೆ ಗೊತ್ತಾ, ಚಿಕ್ಕ ಮಕ್ಕಳಲ್ಲಿ ನಾವು ಮರಕೋತಿ ಆಡ್ತಿದ್ವಿ, ಎಲ್ಲ ಒಂದೊಂದು ಕಡೆ ಸಿಗಾಕೊಬಿಟ್ಟು ಒಬ್ರು ಕಳ್ಳರು ಮಾಡ್ಬಿಟ್ಟು ಅದು ನೆನಪಾಗ್ತಾ ಇದೆ ಆ್ಯಕ್ಚುಲಿ. ಬನ್ನಿ ಇವಾಗ ಎಲ್ಲ ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀನಿ, ಏನೋ ಒಂಥರ ಖುಷಿ ಇದೆಲ್ಲ ಮಾಡೋದ್ರಿಂದ ಆಯ್ತಾ. ಬನ್ನಿ ಇವಾಗ ಕಾಫಿ ಮಾಡೋಕ್ಕೆ ಇಲ್ಲಿ ಎಲ್ಲ ರೆಡಿ ಇದೆ, ಹಾಲು ಎಲ್ಲ ತಗೊಬಂದಿದ್ದೀವಿ. ಇವಾಗ ಅಲ್ಲಿ ಒಲೆ ಹಾಕೊಂಡು ಮಾಡಬೇಕು, ಒಲೆಗೆ ಕಲ್ಲು ಬೇಕು, ಅದಕ್ಕೆ ಕಲ್ಲು ಹುಡ್ಕಕ್ ಬಂದಿದ್ದೀವಿ. ಬನ್ನಿ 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 ಬೇಗ ಬನ್ನಿ. ಅಮಟೆಕಾಯಿ ತೋರಿಸ್ತೀನಿ, ಅಮಟೆಕಾಯಿ ಮರನ. ಇದು ಅಮಟೆಕಾಯಿ ಮರ ನೋಡಿ, ಅಮಟೆಕಾಯಿ ಬಿಟ್ಟೈತೆ. ಗನಿ ಕಡೆ ಬಸಡಿದ್ದೀನಿ ನೀನು. ಇಲ್ಲಿ ಅಮಟೆಕಾಯಿ ಮರ ಇದೆ, ಅಮಟೆಕಾಯಿ ಅಲ್ಲಾಡಿಸ್ತಿಲ್ಲ ಯಮಣ, ಶೇಕ್ ಮಾಡ್ತಿದೀಯ. ನಾನು ಹಳೆ ಕಾಲದ ಎಕ್ಸ್ಪೆರಿಮೆಂಟ್ ಮಾಡಬೇಕು ಅಂತ ಏನು ಮಾಡ್ತಿದ್ದೀನಿ ಗೊತ್ತಾ, ಕಾಫಿ ಪೌಡರು, ಹಾಲು, ಸಕ್ಕರೆ, ಜಾಲರಿ, ಪಾತ್ರೆ ಅದೆಲ್ಲ ಮಾಡೋದಕ್ಕೆ ತೊಗೊಬಂದ್ಬಿಟ್ಟು ಮಕ್ಳ ಥರ ಆಟ ಆಡ್ಕೊಂಡು ಎಷ್ಟು ಖುಷಿ ಇರುತ್ತಲ್ವ ಇದರಲ್ಲಿ ಮಾಡೋದು. ಅದಕ್ಕೋಸ್ಕರ ಎಲ್ಲ ತೊಗೊಬಂದು ಇಟ್ಕೊತಾ ಇದ್ದೀವಿ. ಇವಾಗ ನಮ್ಮ ಅಕ್ಕ, ಅಪ್ಪ, ನನ್ನ ತಮ್ಮ, ಇನ್ನೊಬ್ಬ ತಮ್ಮನೂ ಬರ್ತಾನೆ, ಅವರೆಲ್ಲ ಅಲ್ಲಿದ್ದಾರೆ. ಸೊ ನಾವಿಲ್ಲಿ ರೆಡಿ ಮಾಡ್ಕೊತಾ ಇದ್ದೀವಿ. ಏನು ಗೊತ್ತಾ, ಇದೆಲ್ಲ ನೋಡಿದ್ರೆ ಚಿಕ್ಕ ಮಕ್ಳ ಥರ ಫೀಲ್ ಆಗ್ತಾ ಇದೆ ನನಗೆ. ಇಲ್ಲಿ ಕರ್ಪೂರ ತಂದಿದ್ದೀವಿ ಬೇಗ ಹಚ್ಕೊಳ್ಳಿ ಅಂತ. ಸೊ ಅದನ್ನ ಒಳಗಡೆಗೆಲ್ಲ ಇಟ್ಬಿಟ್ಟು ಹಿಂಗೆ ಹಚ್ಚೋಣ ಇವಾಗ. ಹಚ್ಚೋಣ.
ಇದನ್ನು ಎರಡು ತೆಗ್ದಿರು ಕರ್ಪೂರನ. ಇವಾಗ ಹಚ್ ಕೆಳಿಕಿಟ್ಟೆ ಕರ್ಪೂರ ಸೌದೆ ಎತ್ಕೊಬಾರ್ದು ನೀವು. ಇದ್ರ ಕೆಳಿಕೆ ಇಟ್ಟೆ ಅಷ್ಟೇ. ಹುಷಾರಾಗಿ ಇದು ಮಾಡಬೇಕು. ಹೊಲ್ದತ್ರ ಎಲ್ಲ ಮಾಡ್ತಿರ್ಬೇಕಾದ್ರೆ ಆ ಕಡೆ ಈ ಕಡೆ ಎಲ್ಲ ಇದಿರುತ್ತೆ. ಬಟ್ ಇಲ್ಲಿ ಏನಿಲ್ಲ, ಹುಷಾರಾಗೆ ಮಾಡ್ತಾ ಇದೀವಿ. ಈ ಕಡೆ ಟೊಮೊಟೊ ಹಾಕಿದ್ರಲ್ವಾ, ಅದೆಲ್ಲ ಹೋಗಿದೆ.
ಎಂತ ಮಾಡ್ತಾ ಇದ್ದೀರಾ?
ನಮ್ಮವ್ವ ಬಂತು, ನಮ್ಮ ಅವ್ವನ್ ತೋರಿಸಿ.
ಎಂತ?
ನಮ್ಮವ್ವ, ನಮ್ಮ ಅಪ್ಪಾಜಿಯ ಅಮ್ಮ, ಇವರು ಬಂದವ್ರು ಈಗ ನೋಡ್ತವ್ರೆ ಎಂಥದೇ ಅಂತ. ಅವ್ರಿಗೆ ಗೊತ್ತಿಲ್ಲ ನಾನು ವಿಡಿಯೋ ಮಾಡೋದೆಲ್ಲ, ಸೊ ಹಂಗಾಗಿ ಅವ್ರಿಗೆ ಗೊತ್ತಾಗ್ತಿಲ್ಲ. ಅವ ನಾನು ವಿಡಿಯೋ ಮಾಡ್ತಿದ್ದೀನಿ ಕಣವ YouTube ಇಗೆ.
ಹಾಂ, ಒಳ್ಳೇದಾಗ್ತದೆ.
ಕಾಫಿ ಕುಡ್ಕೊಬಂದ?
ಹ್ಞೂ.
ನಾವಿವಾಗ ಇಲ್ಲಿ ಕಾಫಿ ಮಾಡ್ತಾ ಇದ್ದೀವಿ.
ಎಲ್ಲಿ ಮಾಡ್ತಾ ಇದ್ದೀರಾ?
ಎಸ್, ಎಲ್ಲ ತಗೊಬಂದಿದ್ದೀವಿ, ಅದಕ್ಕೆ ಮಾಡ್ತಾ ಇದೀವಿ.
ಹ್ಞೂ, ಮಾಡಿ ಮಾಡಿ.
ಅಕ್ಕ ಬಾರೇ.
ಇದೆಂತ?
ಬನ್ನಿ ಎಲ್ಲರೂ ಕಾಫಿ ಕುಡಿಯೋಣ. ಬೆಳಗ್ಗೆನೆ ಬಂದು ಇವಾಗ ಇಲ್ಲಿ ಮಾಡ್ಕೊಂತ ಹಂಗೆ
ಏ, ಅದನ್ನು ಕಾಣಿಸ್ತಾ
ಕರ್ಪೂರ ಫುಲ್ ಕಚ್ಬಿಟ್ಟೆನೆ ಗನು. ಕೆಳಗನೆ ಇಡ್ಬೇಕು ತಾನೆ ಕರ್ಪೂರ, ಇಲ್ಲಿ ಕಚ್ ಇಲ್ಲಿ ಇಡ್ಬೇಕು. ಇನ್ನೊಂದೆಲ್ಲಿ
ಕೇಳಿಸುತ್ತೆ.
ಎಲ್ಲಿ ಇಲ್ಲಿ ಇಟ್ಬೇಕಾಯ್ತು ಒಂದು ಕರ್ಪೂರನ. ಎಳೆ ಬಂದಿರೋದಕ್ಕೆ ಸೌದೆ ಎಲ್ಲ ನೆಂದು ಬಿಟ್ಟಿದಾವೆ, ಯಾವ ಹತ್ಕೋತಾನೆ ಇಲ್ಲ. ಕಷ್ಟಪಟ್ಟು ಹತ್ತಿಸ್ತಾ ಇದೀವಿ. ನೋಡೋಣ ಎಲ್ಲಿಗೆ ಬರುತ್ತೆ ನಮ್ಮ ಕಾಫಿ ಕತೆ ಅಂತ. ನಮ್ ಕೈಲಾಗ್ಲಿಲ್ಲ ಅಂತ ನಮ್ಮ ಅಪ್ಪಾಜಿ ಬಂದವರೇ ಮಾಡ್ಕೊಡಕ್ಕೊಲೆ. ಹತ್ಕತಾ ಆಯ್ತು ಈಗ. ಹಾಂ, ಈಗ ಹತ್ತತ್ತು. ಹೆಂಗಿದೆ ಆ ಸೌಂಡು, ಈ ಹೊಗೆ ಹೆಂಗ ಅನಿಸ್ತದೆ ನಿಮ್ಗೆ ಹೇಳಿ? ಯಾವ್ದೇ ಕಾಡಿಗೆ ಬಂತು.
ಸುದ್ದಿ ಕಾಫಿ ಕುಡಿಬಾರ್ದು ಅನ್ನಿಸ್ತದೆ.
ನೀಟಾಗಿ.
ಪಾತ್ರೆ ಹೆಂಗೆ?
ನಾವಾದ್ರೆ ಕಾಫಿ ಮಾಡೋದು ಬಿಡ್ತಾ ಇಲ್ಲ, ಎಲ್ಲ ಹಾಕೋಣ ಶಿವ ಅಂತ. ಇನ್ನೊಂಚೂರು ನೀರು ಹಾಕಿ ಹಾಕ.
ಇವಾಗ ಬೆಂಕಿ.
ಏನಾರ ಆಗ್ಲಿ ಇವತ್ತು ಕಾಫಿ ಮಾಡ್ಕೊಂಡು ಕುಡ್ದು ಹೋಗೋದೆ ಅಂತ ಫಿಕ್ಸ್ ಆಗ್ಬಿಟ್ಟಿವಿ.
ಅವ್ವ ರೆಡಿ ಆಯ್ತು ಬಾ.
ಅದನ್ನೆಲ್ಲ ಕೊಟ್ಟು ನಿಂಗೆ ಒಂದು
ಸಕ್ಕರೆ ಹಾಕೋಣ? ಸಕ್ಕರೆ ಸ್ವಲ್ಪ ಕಮ್ಮಿನೇ ಹಾಕುವೆ.
ಅಯ್ಯ, ಅಷ್ಟು ಹಾಕು, ಅಷ್ಟು ಆ ನೀರು ಬೇರೆ ಹಾಕಿಯ.
ಸಾಕು ಸಕ್ಕರೆ.
ಸಕ್ಕರೆ ಹಾಕೈತ್ಲಾಗಿ.
ಏ ಅಷ್ಟು ಸ್ವೀಟ್ ಆಗುತ್ತೆ.
ಅದಿನ್ನೇನು ಉಳಿಸ್ಕೊಂಡೋಗಿ ಏನು ಮಾಡ್ತೀನಿ? ಇರು ಇರು.
ಏನು ಆಗಲ್ಲ, ಹಾಕು, ಇನ್ನೊಂಚೂರು ನೀರು ಹಾಕು.
ಕೊಡಂಗ ನೀರು. ಬಾಟ್ಲಲ್ಲಿ ತಂದಿದ್ದೀವಿ ನೀರು. ಹಿಂದಕ್ಕೆ ಹಿಡಿ ಏಮಣ, ಎಲ್ಲ ಬರಂಗೆ. ಹಿಂದಕ್ಕೆ ಹೋಗಿ, ಹಿಂದಕ್ಕೆ ಹೋಗಿ, ಇನ್ನೂ ಹಿಂದೆ ಗೋ ಬ್ಯಾಕ್, ಗೋ ಬ್ಯಾಕ್.
Come back, come back, you come here, come here.
ಮಾತ್ ಕಮ್ಮಿ ಆಯ್ತು.
ಇವಾಗ ನೀಟಾಗಿ ಹತ್ಕೊಂಡಿದೆ ಒಲೆ, ಕಾಫಿ ರೆಡಿ ಆಗ್ತಾ ಇದೆ.
ಕಾಫಿ ಕುಡಿಯೋಕೆಲ್ಲ ಕಾಯ್ಕೊಂಡ್ ಕೂತಾರೆ ಅಂತ ಆ ಕಡೆ ತಾತನ್ನೆಲ್ಲ ತೋರ್ಸು.
ಅಲ್ಲಿ ನೋಡಿ, ನಮ್ಮ ಅಪ್ಪಾಜಿ ಕಾಫಿಗೆ ಕಾಯ್ಕೊಂಡ್ ಕೂತವ್ರೆ. ಬೆಳಗ್ಗೆನೆ ಎತ್ಕೊಂಡು ಓಡ್ ಬಂದ್ಬಿಟ್ಟು ನಮ್ಮ ಅಪ್ಪನ, ಅದಕ್ಕೆ ಕಾಯ್ತವ್ರೆ ಕಾಫಿಗೋಸ್ಕರ. ಇಲ್ಲಿ ನಮ್ ಗಾನು ಹೊಗೆ ಮುಂದೆನೆ ಕೂತವಳೆ. ಬಾರೆ ಕಡಿಕೆ ಅಂದ್ರೆ ಹೊಗೆ ಬಾರೆ ಕಡಿಕೆ ಕಣು. ಹೂವಿನ ಬಾಣದಂತೆ
ನಿಮ್ಮ ಅಮ್ಮನ ತೆಗಿಯ ಮರಿಯ.
ನನ್ ತೆಗಿಬೇಡ ಕಣ ಮರೆಯ.
ಯಾರಿಗೂ ಕಾಣದಂತೆ, ಆಮೇಲೆ ಆಡಿನ ಸಾಲಿನಲ್ಲಿ ಮೂಡುವ ಪ್ರಾಣದಂತೆ, ಚೇತನವಾದಂತೆ ನೀನು ನೀನು.
ತಗಳ ಮರಿ ಹಚ್ಚಿಲ್ಲವ. ಅದು ಯಾರು ಆಡಿರೋದದ?
ಅವಳಿಗಿಂತ ಕೆಟ್ಟದಾಗ ಆಡ್ತಾ ಇದೀನಿ ಅನ್ಸುತ್ತೆ. ಹಾ, ಅಲ್ಲಿಂದ ಸ್ಟಾರ್ಟ್ ಮಾಡೀಗ. ಪಾತ್ರೆ ಹಳ ಕಬ್ಬಣ ಅಳತೆ ಬರ್ತಾರೆ ಹೋಯಿ, ಈ ಪ್ರೀತಿ ಈ ಪ್ರೇಮ ಬಲು ಬೇಜಾರ್ ಕಣ ಹೋಯಿ. ಅಪ್ಪಾಜಿ, ಅಪ್ಪಾಜಿ, ಯಾವತ್ತಾರು ಮಾಡಿದ್ರೆ ಹಿಂಗೆ ಕಾಫಿನ ಹೊಲ್ದೊಳಗೆ? ಹಾ, ಇಲ್ವಾ?
ಇಲ್ಲ.
ನಾನು ಐಡಿಯಾ ತಗೊಂಡು ಮೇಕಿಂಗ್ ಮಾಡ್ತಾ ಇದ್ದೀವಿ ಇವತ್ತು. ಈ ವಿಡಿಯೋ ಆ್ಯಕ್ಚುಲಿ ಒಂದು ಸ್ವಲ್ಪ ಲಾಂಗ್ ಬರುತ್ತೆ ಅನಿಸುತ್ತೆ, ಯಾಕೆಂದರೆ ತುಂಬ ಮಾಡಿದ್ದೀನಿ ವಿಡಿಯೋಸ್ನ. ಮತ್ತು ಅದರಲ್ಲಿ ಪಾರ್ಟ್ 1 ಪಾರ್ಟ್ 2 ಮೇ ಬಿ ಹಾಕ್ತೀನಿ ಅನಿಸುತ್ತೆ. ಎಲ್ಲ ನೋಡಿ ಖುಷಿ ಪಡಿ.
ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು, ಲೈಕ್ ಮಾಡ್ಕೊಂಡು, ಶೇರ್ ಮಾಡ್ಕೊಳ್ಳಿ. ಹೆಂಗಾಯ್ದೀವಿ ಈಗ.
ಈಗ ಕಾಫಿ ಪೌಡರನ್ನು ಹೇಮಂತ್ ಅವರು ಮಿಕ್ಸ್ ಮಾಡ್ತಾ ಇದ್ದಾರೆ.
ಸಾಕು ಕಣ, ಜಾಸ್ತಿ ಹಾಕ್ಬೇಡ.
ಅಷ್ಟು ಹಾಕು,
ಬಟ್ಟೆ ಟವಲ್ ಇಟ್ಕೋ ಎತ್ಕೊಳಕ್ಕೆ ಉಕ್ಕಕ್ ಬಂದಾಗ.
ಉಕ್ಕುತ್ತೆ ಅಂತೀಯ?
ಇಲ್ಲ, ಉಕ್ಕಲ್ಲ, ಕಾವು ಸಕ್ಕತ್ ಹೊಡಿತೈತೆ. ಅದೇನ್ರಪ್ಪ?
ಹ್ಞೂ, ಸರಿ ಸರಿ ಮಗ.
ಈ ನೇಚರ್ ಮಧ್ಯ ಈಗ ಸನ್ರೈಸ್ ಆಗಿ ಬಿಸಿಲು ಚೆನ್ನಾಗಿ ಬರ್ತಾ ಇದೆ.
ಈಗ ಹಾಕ್ಬಾರ್ದಾಯ್ತು, ಮಳ್ಳಿದ ಮೇಲೆ ಹಾಕಿ ತೆಗಿಬೇಕಾಯ್ತು.
ಈಗ ನಾವಿಲ್ಲಿ ಕಾಫಿ ಮಾಡ್ಕೊತಾ ಇದ್ದೀವಿ.
ಹಾ ಹಾ, ಮಳ್ಳದ ಮೇಲೆ ಹಾಕ್ಬಾರ್ದು, ಈಗಲೇ ಹಾಕ್ಬೇಕು ಕಣಪ್ಪ. ಈ ಥರ ಬೇಯ್ಬೇಕು.
ಕಾಫಿ ಜೊತೆಗೆ ಏನಾದ್ರು ನಮ್ಮಪ್ಪ ಏನ್ ಹೇಳ್ತಿದಾರೆ ಗೊತ್ತಾ? ಏಡಿ ಗಿಡಿ ತಗೊಬಂದ್ಬಿಟ್ಟು ಕುಯ್ಕೊಂಬಿಡೋಣ ಅಂತ ಹೇಳ್ತವ್ರೆ.
ಆದ್ರೆ ನಾವು ಏಡಿ ತಿನ್ನಾರಲ್ಲ
ನಮ್ಮಪ್ಪ ನಾವ್ ಏಡಿ ತಿನ್ನಾರಲ್ಲ, ಅದು ನಾವಿವತ್ತು ಹೊಲದಲ್ಲಿ ಹಾಲು ಉಕ್ಕಿಸ್ತಾ ಇಲ್ಲ, ಕಾಫಿ ಉಕ್ಕಿಸ್ತಾ ಇದೀವಿ. ನೋಡ್ಕೊಳ್ಳಿ, ಕಾಫಿ ಆಗ್ಬಿಡ್ತು, ಉಕ್ಕೇ ಬಿಡ್ತು ಕೊನೆಗೂ.
ಏನ್ರಪ್ಪ?
ಹ್ಞೂ ಹ್ಞೂ.
ಕಾಫಿ ಕುಡ್ಕೋ.
ಅವ್ವ.
ಕಾಫಿ ರೆಡಿಯಾಗಿದೆ. ಅವ್ವ ಅವ್ವ, ಏ ಬಾರ ತಮಯ್ಯ, ಕಾಫಿ ಕುಡಿಬರೋ. ಆಯ್ತು, ಕಾಫಿ ರೆಡಿ ಆಗಿದೆ, ಇವಾಗ ಕುಡಿತೀವಿ. ಹೆಂಗಿದೆ ನೋಡ್ತೀನಿ ಟೇಸ್ಟ್. ಚೆನ್ನಾಯ್ತೆ, ಜಾಸ್ತಿ ಸಕ್ಕರೆ ಆಗ್ಬಿಟ್ಟೈತೆ.
ಅಯ್ಯಪ್ಪ, ಪಾಯಸ.
ನಾನು ಹೇಳ್ದೆ ಸಕ್ಕರೆ ಜಾಸ್ತಿ ಹಾಕ್ಬಿಡಿ ಅಂತ, ಹಾಕಿಸ್ಬಿಟ್ರು, ಜಾಸ್ತಿ ಆಯ್ತು. ಕಾಫಿ ಎಲ್ಲ ಕುಡ್ದಾಯ್ತು. ತೋರ್ಸಕ್ ಹೋದ್ರೆ ಇನ್ನ ಜಾಸ್ತಿನೇ ಇದೆ ತೋರ್ಸಕ್ಕೆ, ಅದಕ್ಕೆ ಇವಾಗ ತೋರ್ಸಕ್ಕಾಗಲ್ಲ, ಬಿಸಿಲು ಜಾಸ್ತಿ ಆಯ್ತು. ನನ್ನ ಮಗನೇ ಇದ್ದವನಂತೆ, ಅದಕ್ಕೆ ಇವಾಗ ಮನೆಗೆ ಹೋಗ್ತೀವಿ ಎಲ್ಲರೂ. ಅದಕ್ಕಿಂತ ಮುಂಚೆ ಒಂದು ಫೋಟೋ ಬೇಕು ಅಂತ ಕೇಳ್ತಾ ಇದ್ದೀನಿ, ಫೋಟೋ ತಗೊಂಡು ಮನೆಗೆ ಹೋಗ್ತೀವಿ.
ಬಾಯ್, ಹೊರಟ್ವಿ ಮನೆಗೆ.
ಚೆನ್ನಾಗ್ ಮಾಡು ಜೀವನ. ಅಡ್ವೆಂಚರಸ್ ಗಾಡಿ ಅಡ್ವೆಂಚರಸ್ ಮಾಡ್ತಾ ಇದ್ದೀನಿ. ಈಗ ನೋಡಿ ರೋಡ್ ಹೆಂಗಿದೆ ಗೊತ್ತಾ? ಈಗ ಅಲ್ಲೆಲ್ಲ ನೈಸ್ ರೋಡ್, ಚಿಕ್ಕಮಂಗ್ಳೂರಲ್ಲೆಲ್ಲ ಇರುತ್ತಲ್ಲ ರೋಡ್, ಹಂಗಿದೆ ರೋಡ್. ರೋಡ್ ನೋಡಿ, ರೋಡ್ ಕೆಳಗಡೆ ಹೆಂಗಿದೆ ಅಂತ. ಅಂಬ ತೋರ್ಸು, ಅಂಬನ ನೋಡು ಅಂಬ. ಈ ಹಾಡು ನಮ್ ಹಳ್ಳಿ ಪಾಡು ತರನ ನಮ್ಮಪ್ಪ ರೈತ, ತೋಟಪ್ಪ ರೈತ, ಕೂತುಂಡರು ಕರಗಲ್ಲ, ಬೇಸಾಯವ ಮರೆತಿಲ್ಲ ನಮ್ಮಪ್ಪ ಪುಟ್ಟಂಜ, ನಮ್ಮಪ್ಪ ಪುಟ್ಟಂಜ. ಇವತ್ತಿಂದು ಡೇ ಮಾರ್ನಿಂಗ್ ತುಂಬಾ ಚೆನ್ನಾಗಿತ್ತು. ಗಾಡಿ ಸೌಂಡ್ ಕೇಳಿಸುತ್ತೆ, ಇರ್ಲಿ ಪರವಾಗಿಲ್ಲ. ಅದಾದ್ಮೇಲೆ ಗಾಡಿ ಇದು ಒಂಥರ ಎಕ್ಸ್ಪೀರಿಯನ್ಸ್ ಅದೇ ನೋಡಿ ಎಲ್ಲಿ ನಿಂತಿದ್ದೀನಿ ಅಂತ, ಚೆನ್ನಾಗಿದೆ. ಸೊ ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಈ ಪ್ರಯತ್ನಕ್ಕೆ, ಹೊಸ ಪ್ರಯತ್ನ ನಂದು ಇದೊಂಥರ ಪ್ರಯತ್ನಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಇವತ್ತಿಗೆ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಿಮ್ಮೆಲ್ಲರ ಆಶೀರ್ವಾದ ಇರಲಿ, ಪ್ರೀತಿ ಇರಲಿ. ಲೈಕ್ ಮಾಡೋದನ್ನ ಮರಿಬೇಡಿ. ಲೈಕ್ ಮಾಡ್ಕೊಂಡು ವಿಡಿಯೋಸ್ಗಳನ್ನ ನೋಡಿ. ಬಾಯ್ ಬಾಯ್.